ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ವೆಯ್ಟ್ ಲಾಸ್ ಜರ್ನಿಗೆ ತಮಗೆಲ್ಲರಿಗೂ ಸುಸ್ವಾಗತ. ಇವತ್ತು ಬಂದು ಫೆಬ್ರವರಿ ಹತ್ತನೇ ತಾರೀಕು ಸೋಮವಾರ. ಎದ್ದ ತಕ್ಷಣ ಒಂದು ಲೋಟ ಬಿಸಿ ನೀರು ಹಾಗೆ ಡ್ರೈ ಫ್ರೂಟ್ಸು ಸೇಮ್ ತೊಗೊಂಡಿದ್ದೀವಿ. ಹೆಸ್ರು ಕಾಳೊಂದು ನಾನು ತಗೊಂಡಿಲ್ಲ ಇವತ್ತು. ಮಾಮೂಲಿ ಬಾದಾಮ್, ವಾಲ್ನಟ್ಟು ಹಾಗೆ ಕುಂಬಳಕಾಯಿ, ಸೂರ್ಯಕಾಂತಿ ಬೀಜ, ಬ್ಲೂಬೆರಿ ತೊಗೊಂಡಿದ್ದೀನಿ. ಹಾಗೆ ಒಂದೇ ಒಂದು ಖರ್ಜೂರ ತೊಗೊಂಡಿದ್ದೀನಿ, ಸ್ವೀಟ್ ಆಗಿರುತ್ತೆ ಅಂತ.
ಬಂದೆ ಇವಾಗ ಬಂದು ಇಮ್ಯುನಿಟಿ ಬೂಸ್ಟರ್ನ ಮಾಡ್ಕೋತಾ ಇದ್ದೀನಿ. ಸಿಂಪಲ್ಲು ಪುದೀನ ಹಾಗೆ ಪಾಲಕು, ಬೆಟ್ಟದ ನೆಲ್ಲಿಕಾಯಿ, ಶುಂಠಿ. ಸೊ ಈ ರೆಸಿಪಿ ನಾನು ಆಲ್ರೆಡಿ ಹಾಕಿದ್ದೀನಿ ಯೂಟ್ಯೂಬು, ಇನ್ಸ್ಟಾಗ್ರಾಮಲ್ಲೆಲ್ಲ ಶಾರ್ಟ್ ವೀಡಿಯೋಸ್ ಆಗಿ. ಹಾಗೆ ಸ್ವಲ್ಪ ಚಕ್ಕೆ ಪೌಡ್ರು, ಕಲ್ಲುಪ್ಪು, ಮಾಮೂಲಿ ಸಾಲ್ಟ್ ಹಾಕಿ ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ಳೋದು. ಗ್ರೀನಿ ಗ್ರೀನಿ ಒಂದು ಸರಿ ಎರಡು ಸರಿ ಕುಡಿದು ನೀವು ಟೇಸ್ಟ್ ಇಷ್ಟ ಆಗಿಬಿಡುತ್ತೆ. ಒಂಥರ ಈ ಬೆಟ್ಟದ ನೆಲ್ಲಿಕಾಯಿ ತಿನ್ನೋದ್ರಿಂದ ಅಥವಾ ಅದನ್ನು ಕುಡಿಯೋದ್ರಿಂದ ಚಿತ್ರಾನ್ನ, ರಸಮ್ ಏನಾದರೂ ಮಾಡ್ಕೊಂಡು ತಿನ್ನಿ. ಹಸಿದಾಗಿ ತಗೊಂಡಾಗ ಕೂದಲು ಬೆಳವಣಿಗೆಗೂ ಎಲ್ಪ್ ಮಾಡುತ್ತೆ. ಯಾಕಂದರೆ ಡಯಟ್ ಮಾಡಬೇಕಿದ್ರೆ ನಾವು ಕರೆಕ್ಟ್ ಆಹಾರ ತಿಂದಿಲ್ಲ, ಕರೆಕ್ಟಾಗಿ ಫೈಬರು, ವಿಟಮಿನು, ಪ್ರೋಟೀನು ಎಲ್ಲ ಕರೆಕ್ಟಾಗಿ ತಿಂದಿಲ್ಲ ಅಂದರೆ ಆಟೋಮೆಟಿಕ್ಲಿ ಕೂದಲು ಉರ್ವ ಉದುರೋದಕ್ಕೆ ಶುರುವಾಗತ್ತೆ. ಸಾರಿ, ಆದ್ದರಿಂದ ನೀವು ಎಲ್ಲ ಥರದ ಅಂಶವನ್ನು ನೀವು ಗಮನದಲ್ಲಿ ಇಟ್ಕೊಂಡು ತಿನ್ನಬೇಕು. ಅದೇ ಪಾಲಕ್ ಸೊಪ್ಪು ನೀವು ತಗೊಳ್ಳೋದ್ರಿಂದ ನಿಮಗೆ ಇಮ್ಯುನಿಟಿ ಬೂಸ್ಟರ್ ಆಗಿ ವರ್ಕ್ ಆಗುತ್ತೆ. ನಂತರದಲ್ಲಿ ಪಾಲಕ್ ಸೊಪ್ಪಿಂದ ಏನು ಸಿಗತ್ತಪ್ಪ ಅಂತ ಅಂದರೆ ಫಾಲಿಕ್ ಆ್ಯಸಿಡ್ ರಿಚ್ ಆಗಿರುತ್ತೆ. ಸೊ ಅದರಿಂದ ಹಸಿದೆ ತಗೊಳ್ಳಿ, ಅದೇನು ಸ್ಮೆಲ್ ಬರೋದಿಲ್ಲ, ಹಸಿ ವಾಸನೆ ಥರ. ಸೊ ತುಂಬ ಚೆನ್ನಾಗಿರುತ್ತೆ. ಯಾವುದೇ ಒಂದು ರೆಸಿಪಿ ಆಗಲಿ ಫಸ್ಟು ನಾನು ಮಾಡ್ಕೊಂಡು ತಿಂದು ಕುಡಿದು ನಮಗಿಷ್ಟ ಆದರೆ ಮಾತ್ರ ನಿಮಗೆ ತೋರಿಸೋ ಅಂಥದ್ದು, ಸೀದಾ ನಿಮಗೆ ಡೈರೆಕ್ಟಾಗಿ ತೋರಿಸೋದಿಲ್ಲ. ಸೊ ಎಷ್ಟು ಚೆನ್ನಾಗಾಗಿದೆ ಅಲ್ವಾ ಕಲರ್ ನೋಡೋದಕ್ಕಂತೂ. ಇದನ್ನು ನೀವು ಯಾವ ಲೋಟಕ್ಕೆ ಕುಡಿತೀರಾ ಅದಕ್ಕೆ ಸರ್ವ್ ಮಾಡ್ಕೊಳ್ಳಿ. ಸ್ವಲ್ಪ ಗಟ್ಟಿಯಾಗೇ ಇರಲಿ, ತೆಳ್ಳಗೆ ಬೇಡ. ಸೊ ಸ್ವಲ್ಪನೇ ಕುಡೀರಿ. ಬೇಕಿದ್ರೆ ನೀವು ಮೊದಲನೇ ಸರಿ ಕುಡಿತಿದ್ದೀರಾ ಅಂದರೆ ಕಾಫಿ ಟೀ ಲೋಟದಲ್ಲಿ ಕುಡೀರಿ. ಸೊ ನಾವಿದು ತುಂಬ ಸರಿ ಕುಡ್ದಿದ್ದೀವಿ, ಆದ್ದರಿಂದ ನಾನಿಲ್ಲಿ ಈ ಲೋಟದಲ್ಲಿ ತಗೊಂಡಿದ್ದೀನಿ. ಸೊ ಒಂದು ಲೋಟ ನಮ್ಮ ಜಾನು ಅವ್ರಿಗೆ, ಇನ್ನೊಂದು ಲೋಟ ನನಗೆ. ಸೊ ಗಂಜಿ ರೆಡಿಯಾಗಿದೆ. ಇದನ್ನು ಇವಾಗ ಬ್ರೇಕ್ಫಾಸ್ಟ್ ಆಗಿ ನಾವು ತಗೋತೀವಿ. ಇಬ್ಬರಿಗೂ ಸೇರಿ ಮಾಡಿರೋ ಅಂಥದ್ದು. ಟೈಮ್ ಬಂದು ನೀವು ನೋಡಬಹುದು ಒಂಬತ್ತು ಐವತ್ತೈದು. ಹತ್ತು ಗಂಟೆ ಒಳಗೆ ಬ್ರೇಕ್ಫಾಸ್ಟ್ ಆಗಬೇಕು. ಸೊ ಇನ್ನೂ ಐದು ನಿಮಿಷ ಟೈಮ್ ಇದೆ.
ಇವತ್ತು ಮಧ್ಯಾಹ್ನದ ಅಡುಗೆಗೋಸ್ಕರ ಸೊಪ್ಪು, ಕಾಳು, ತರಕಾರಿ ಎಲ್ಲ ಹಾಕಿ ಬಸ್ಸಾಂಬಾರು ಮಾಡ್ತಾ ಇದ್ದೀನಿ. ಅಂದರೆ ಬೀನ್ಸು, ತಣ್ಣಿಕಾಳು ಹಾಗೆ ಸಬ್ಸಿಗೆ ಸೊಪ್ಪೆಲ್ಲ ಹಾಕಿ ಮೂರು ಒಂದರಲ್ಲೇ ಇರಲಿ, ಎಲೆಕೋಸೆಲ್ಲ ಹಾಕಿ ಮಾಡ್ತಾ ಇರೋ ಅಂಥದ್ದು. ಸೊ ನೀವು ಈ ರೀತಿ ಮಾಡ್ಕೋಬಹುದು. ಸಿಂಪಲಾಗಿ ಮುದ್ದೆ ಅನ್ನ ಅಂತ ಅಂದಾಗ ಒಂಥರ ಪಲ್ಯ ಇದ್ದರೆ ಸಾಕಾಗ್ಬಿಡತ್ತೆ. ಜೊತೆಗೆ ಸಲಾಡು, ಸೌತೆಕಾಯಿ, ಕ್ಯಾರೆಟು ಅಂತ ತಗೊಬಿಟ್ರೆ ಮಸ್ತಾಗಿ ಆಗ್ಬಿಡುತ್ತೆ. ಅಡುಗೆ ಅಂತ ಅಂದ್ಬಿಟ್ಟು ಹನ್ನೆರಡು ಗಂಟೆಗೆ ಅಡುಗೆ ಮನೆಗೆ ಬಂದೆ. ಒಂದು ಗಂಟೆ ಅಷ್ಟರಲ್ಲೆಲ್ಲ ಮಾಡಿಟ್ಬಿಟ್ಟೆ. ಎರಡು ಮುದ್ದೆ, ಹಾಗೆ ಬಿಸಿ ಬಿಸಿಯಾಗಿ ಅನ್ನ, ಕಾಳು ಒಗ್ಗರಣೆ ಅಂತೆ ಸೊಪ್ಪು ಹಾಕಿ, ಹಾಗೆ ಸಾಂಬಾರು ಸಬ್ಸಿಗೆ ಸೊಪ್ಪು ಹಾಕಿ ಬಸ್ಸಾಂಬಾರು ಮಾಡಿದ್ರೆ ತುಂಬ ಚೆನ್ನಾಗಾಗತ್ತೆ. ಅದರಲ್ಲೂ ಬಸ್ಸಾಂಬಾರು ಸೊಪ್ಪಿನ ಸಾಂಬಾರು ಅಂದರೆ ಸ್ವಲ್ಪ ಜಾಸ್ತಿನೇ ಕ್ರೇವಿಂಗ್ಸ್ ಆಗುತ್ತೆ ಸ್ಮೆಲ್ಗೆ. ಸಖತ್ತಾಗಿತ್ತು ಸಾಂಬಾರು ಮಾತ್ರ. ಸೊ ಒಂದರಲ್ಲೇ ಸೊಪ್ಪು ಕಾಳು ತರಕಾರಿ ಎಲ್ಲ ಸೇರತ್ತೆ ಅಂದರೆ ಸೂಪರ್ ಅಂತಲೇ ಹೇಳ್ಬಹುದು. ತಟ್ಟೆಗೆ ಮಾಮೂಲಿ ಅಂತ ಸರ್ವ್ ಮಾಡಿಕೊಂಡು ಒಂದೂವರೆ ಅಷ್ಟರಲ್ಲಿ ಊಟ ಮಾಡಿದ್ವಿ. ಯಾಕಂದರೆ ಇನ್ನೂ ಹೊಟ್ಟೆ ಹಸ್ತಿರ್ಲಿಲ್ಲ. ಗಂಜಿ ಸಿರಿಧಾನ್ಯ ಹಾಕಿರೋದ್ರಿಂದ ಬೇಗ ಹೊಟ್ಟೆ ತುಂಬ್ದಂಗಿರುತ್ತೆ, ಬೇಗ ಹೊಟ್ಟೆ ಹಸಿಯೋದಿಲ್ಲ. ನೀವಿಲ್ಲಿ ಬೆಳಿಗ್ಗೆ ಅಥವಾ ರಾತ್ರಿ ಯಾವಾಗಲಾದ್ರೂ ತಗೋಬಹುದು ನೀವು ಗಂಜಿನ. ನೀವು ರಾಗಿ ಗಂಜಿನೇ ತಗೋತೀನಿ ಅಂತ ಅಂದರೆ ಅದರಲ್ಲಿ ಒಂದಿನ ಸರಿ ಎರಡು ದಿನ ಸರಿ ಅಷ್ಟಾಗಿ ಏನೂ ಸಿಗೋದಿಲ್ಲ. ಹಾಗೆ ನೀವಿಲ್ಲಿ ಸಿರಿಧಾನ್ಯಗಳು, ಮೊಳಕೆ ಕಾಳುಗಳು, ಡ್ರೈ ಫ್ರೂಟ್ಸ್ಗಳು ಎಲ್ಲ ಥರ ಅಂಶನೂ ನಿಮ್ಗೆ ಒಂದರಲ್ಲೇ ಸಿಗತ್ತೆ ಈ ಥರ ಒಂದು ಪೌಡ್ರಲ್ಲಿ ಅಂತ ಅಂದಾಗ ನೀವು ಅದನ್ನು ಬೇಕಿದ್ದರೆ ದಿನ ಬಿಟ್ಟು ದಿನ ದಿನ ಕುಡಿದ್ರೂ ಏನೂ ಆಗೋದಿಲ್ಲ ನನ್ನ ಪ್ರಕಾರ ಅಂತಲೇ ಹೇಳ್ತೀನಿ. ಸಿಂಪಲಾಗಿ ಇವತ್ತಿನ ಊಟ ಈ ರೀತಿ ಇತ್ತು. ಒಂದೂವರೆ ಕರೆಕ್ಟಾಗಿ ತಿಂದಿದ್ದಕ್ಕೆ ಸಾಯಂಕಾಲ ವಾಕಿಂಗ್ ಹೋಗ್ಬೇಕಿದ್ರೆ ಏನೂ ತಿನ್ನಬೇಕು ಅಂತ ನನಗೆ ಅನಿಸಿಲ್ಲ, ಅಷ್ಟು ಎನರ್ಜಿ ಇತ್ತು. ಒಂಥರ ಬೇರೆ ಊಟ ತಿಂದ್ಬಿಟ್ರೆ ಹೊಟ್ಟೆ ಹಸಿತಾ ಇರುತ್ತೆ, ನಾಲ್ಕು ಗಂಟೆ ಐದು ಗಂಟೆ ಆಯ್ತಿದ್ದಂಗೆ ಏನಾದ್ರು ಸ್ನ್ಯಾಕ್ಸ್ ತಿನ್ನಬೇಕು ಅಂತ ಅನಿಸ್ಬಿಡತ್ತೆ. ಜಸ್ಟ್ ಒಂದು ಲೋಟ ನೀರು ಕುಡ್ಕೊಂಡು ವಾಕಿಗೆ ಹೋಗಿ ಇವತ್ತು ಇವತ್ತು ಎಷ್ಟು ಸ್ಟೆಪ್ಸ್ನ ಕಂಪ್ಲೀಟ್ ಮಾಡಿದ್ದೀನಿ ಅಂದರೆ ಏಳು ಸಾವಿರದ ಆರುನೂರ ಏಳು ಸ್ಟೆಪ್ಸ್ನ ಕಂಪ್ಲೀಟ್ ಮಾಡಿದ್ದೀನಿ. ಬೆಳಗ್ಗೆನೂ ವಾಕ್ ಮಾಡಿದೆ, ಸಂಜೆನೂ ವಾಕ್ ಮಾಡಿದೆ ಇವತ್ತು. ಸೊ ವಾಕಿಂಗ್ ವಿಡಿಯೋ ಎಲ್ಲ ತೋರ್ಸೋದಕ್ಕೆ ಆಗಲಿಲ್ಲ ನೋಡಿ. ಒಂದು ಮೂವತ್ತೈದಷ್ಟರಲ್ಲಿ ಇಬ್ಬರು ಕೂತ್ಕೊಂಡು ಒಟ್ಟಿಗೆ ಊಟ ಮಾಡಿದ್ವಿ. ವಾಕ್ ಮುಗಿಸ್ಕೊಂಡು ಅಲ್ಲಿಂದ ಬರೋಷ್ಟರಲ್ಲಿ
ಸೊ ವಾಕಿಂಗ್ ಮುಗಿಸ್ಕೊಂಡು ಬಂದೆ, ಆರು ಹೊತ್ತಾಗಿದೆ. ಇವಾಗ ಗ್ರೀನ್ ಟೀ ರೆಡಿ ಮಾಡ್ಕೋತಾ ಇದ್ದೀನಿ.
ಫುಲ್ಲಲ್ಲಿ ಅರ್ಧ ಕೊಟ್ಟಿದ್ದೀನಿ, ಇವಾಗ ವೀಡಿಯೋ ಮಾಡಿದ್ದೀನಿ, ಮರ್ತೋಗ್ಬಿಡತ್ತೆ ಒಂದೊಂದ್ಸರಿ.
ಗ್ರೀನ್ ಟೀ ಕುಡಿದು ಸ್ವಲ್ಪ ರೆಸ್ಟ್ ಮಾಡಿ ಏಳು ಗಂಟೆ ಆಯಿತು. ಇವಾಗ ಜೋಳದ ಮುದ್ದೆ ಇಟ್ಟಿದ್ದೀನಿ. ಸೇಮ್ ಅದೇ ಸಾಂಬಾರು ಅದೇ ಕಾಳಿಗೆ ಜಸ್ಟ್ ಜೋಳದ ಮುದ್ದೆನ ತಿನ್ಕೋತೀನಿ. ಸೊ ಇನ್ನೊಂದು ಐದು ನಿಮಿಷ ಆಗುತ್ತೆ ಇದು ಬೇಯಲಿ ಚೆನ್ನಾಗಿ. ಸೊ ರೆಡಿ ಆಯಿತು ಮುದ್ದೆ. ಇವಾಗ ಮುದ್ದೆ ತಿನ್ನುವ ಸಮಯ ಏಳು ಗಂಟೆ ಹತ್ತು ನಿಮಿಷ ಆಗಿದೆ. ಸೊ ಇವತ್ತು ಏಳುವರೆ ಸಾವಿರ ಏಳು ಸಾವಿರದ ಆರುನೂರ ಏಳು ಸ್ಟೆಪ್ಸನ್ನು ಕಂಪ್ಲೀಟ್ ಮಾಡಿದ್ದೀನಿ. ಹಾಗೆ ರಕ್ಷು ಕೈರುಚಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹೇಗಿತ್ತು ಅಂತ ನಿಮ್ಮ ಒಂದು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye.